ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಪ್ರಭಾವಿ ನಾಯಕರ ಮನೆಗೆ ಬಂದಿದ್ದೀನಿ ನಾನು. ಅವರ ಸಹೋದರರು ಇದೇ ಕರ್ನಾಟಕ ರಾಜ್ಯದಲ್ಲಿ ಒಂದು ಉನ್ನತ ಅನೇಕ ಬಾರಿ ಮಂತ್ರಿಗಳಾಗಿ ಶಾಸಕರಾಗಿ ಒಂದು ಇತಿಹಾಸ ದಾಖಲೆ ಮಾಡಿದಂಥ ಈ ಕುಟುಂಬ. ಈ ಕುಟುಂಬಕ್ಕೆ ಒಂದು ಹಿನ್ನೆಲೆ ಐತಿ. ಈ ಕುಟುಂಬ ಸಾಮಾಜಿಕ ಚಟುವಟಿಕೆಯಿಂದ ಬಂದದ್ದು, ಸಹಕಾರಿ ರಂಗದಲ್ಲಿ ಒಂದು ಇತಿಹಾಸದ ದಾಖಲೆ ಮಾಡಿದ್ದು ಇದೇ ಹುಕ್ಕೇರಿಯಲ್ಲ, ಇಡೀ ಬೆಳಗಾವಿ ಜಿಲ್ಲೆಗೆ ಪ್ರತಿ ಗ್ರಾಮ ಮಟ್ಟದಲ್ಲಿ ಗೊತ್ತಿರುವ ವಿಷಯ. ಇವತ್ತು ಸಹಕಾರಿ ರಂಗದಲ್ಲಿ ಇವತ್ತು ನೋಡ್ರಿ, ಪ್ರತಿಯೊಂದು ಹಳ್ಳಿಯಲ್ಲಿ ಸೊಸೈಟಿಗಳನ್ನ ಸ್ಥಾಪನೆ ಮಾಡಿ ರೈತಾಪಿ ಜನರಿಗೆ, ಕೂಲಿಕಾರರಿಗೆ ಕಾಯಕಲ್ಪದ ಒಂದು ಕಲ್ಪವೃಕ್ಷವಾಗಿ ಬೆಳೆದಂಥ ಇದೇ ಕತ್ತಿ ಕುಟುಂಬ ಅವರ ಮನೆಗೆ ಬಂದಿದ್ದೀನಿ. ಅವರ ಸಹೋದರ ರಮೇಶ್ ಕತ್ತಿಯವರು ಇನ್ನು ಬರುವ 2024ರಲ್ಲಿ ಸಂಸತ್ ಸದಸ್ಯರಾಗಿ ಒಂದು ಆಕಾಂಕ್ಷಿಯಾಗಿದ್ದಾರೆ. ಈ ಹಿಂದೆ ಒಂದು ಸಾರಿ ಸಂಸತ್ ಸದಸ್ಯರಾಗಿ ಒಂದು ಪಾರ್ಲಿಮೆಂಟದಲ್ಲಿ ಬಹಳಷ್ಟು ಚರ್ಚಾಸ್ಪದ ವಿಷಯವಾಗಿತ್ತು, ಒಂದು ವೈರಲ್ ಭಾಷಣ ಮಾಡಿದರು. ಅದನ್ನು ನಾನು ಪ್ರಸಾರ ಮಾಡಿದ್ದೆ, ಲಕ್ಷಾಂತರ ಜನ ನೀವು ನೋಡಿದ್ರಿ. ಆದರೆ ಅವರೇ ಇವತ್ತು ರಮೇಶ್ ಕತ್ತಿ ನಮ್ಮ ಜೊತೆಗೆ ಮಾತಾಡಾಕಿದ್ದಾರೆ. ಅವ್ರದ್ದೊಂದು ಸ್ಟೈಲು, ಅವ್ರದ್ದೊಂದು ವಿಭಿನ್ನ ರೀತಿ ಬೇರೆ, ಎಲ್ಲರ ಜೊತೆ ಬೆರೆತಿರುವಂಥ ನಗುಮುಖದಿಂದ ಎಲ್ಲರನ್ನು ಕರೆದು ಮಾತನಾಡಿಸುವಂಥ ರಮೇಶ್ ಕತ್ತಿಯವರು 2024ಕ್ಕೆ ಪ್ರಬಲ ಆಕಾಂಕ್ಷಿ ಇದೇ ಲೋಕಸಭಾ ಕ್ಷೇತ್ರದಿಂದ. ಅವ್ರ ಜೊತೆ ನೇರವಾಗಿ ಮಾತಾಡ್ತೇನೆ. ಹೇಗೆ ಅನಿಸುತ್ತೆ ಸರ್ ರಮೇಶ್ ಕತ್ತಿಯವರೇ?
ಈಗ ಬರುವಂಥ ಒಂದು ಲೋಕಸಭಾ ಚುನಾವಣೆಯಲ್ಲಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ. ಆದರೆ ರಾಷ್ಟ್ರೀಯ ವರಿಷ್ಠರು ಮತ್ತು ರಾಜ್ಯದ ವರಿಷ್ಠರು ಅದರ ಬಗ್ಗೆ ನಿರ್ಣಯ ಮಾಡಬೇಕು. ಆ ನಿಟ್ಟಿನಲ್ಲಿ ಅವ್ರು ಏನು ನಿರ್ಣಯ ಮಾಡ್ತಾರೆ, ಒಂದು ಪಕ್ಷದ ಕಟ್ಟ ಕಾರ್ಯಕರ್ತನಾಗಿ ನಾನು ಆ ನಿರ್ಣಯವನ್ನು ಸ್ವಾಗತ ಮಾಡೋದರ ಜೊತೆಗೆ ಪಕ್ಷಕ್ಕಾಗಿ ನಾನು ದುಡಿತೀನಿ ಅನ್ನೋ ಮಾತನ್ನು ಹೇಳ್ತೀನಿ.
ಸರ್, ನಿಮ್ಮ ಕುಟುಂಬಕ್ಕೆ ಒಂದು ಹಿನ್ನೆಲೆ ಇದೆ, ನಿಮ್ಮ ಕುಟುಂಬಕ್ಕೆ ಒಂದು ದೊಡ್ಡ ಪರಂಪರೆ ಇದೆ. ಯಾವುದೇ ದ್ವೇಷ ರಾಜಕಾರಣ ಮಾಡಲಿಲ್ಲ, ಯಾವುದೇ ಅವ್ಯವಹಾರದಲ್ಲಿ ಸಿಲುಕಿ ಯಾವುದಾದ್ರೂ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಕಪ್ಪು ಚುಕ್ಕಿ ಸಹಿತ ಈ ಕತ್ತಿ ಕುಟುಂಬ ಮಾಡಲಿಲ್ಲ. ಯಾವಾಗಲೂ ಜನಸೇವೆ ಮಾಡ್ಕೊತ ಬಂದಿರಿ, ಕುಟುಂಬ ಸಮೇತ ನಿಮ್ಮ ತಂದೆಯವ್ರ ಕಾಲದಿಂದಲೂ ಸಹಿತ ಬಂದ್ರಿ. ಈಗ ಜನ ಏನು ಮಾತಾಡತ್ತಾರ, ಲೋಕಸಭಾ ಅಭ್ಯರ್ಥಿ ರಮೇಶ್ ಕತ್ತಿ ಆದ್ರೆ ಜನರು ಸರಳವಾಗಿ ಸಿಗ್ತಾರೆ, ಈ ಇದ್ದಂಥ ಲೋಕಸಭಾ ಸದಸ್ಯರಿಗೆ ಸಿಗ್ತಾ ಇಲ್ಲ ಅಂತೂ ಒಂದು ದೊಡ್ಡ ಆರೋಪ ಜನರಿಗೆ. ರಮೇಶ್ ಕತ್ತಿಯವ್ರ ಮನೆಗೆ ಹೋದ್ರೆ ತಕ್ಷಣ ಸಿಗ್ತಾರೆ, ನಮ್ಮ ಅಹವಾಲು ಸ್ವೀಕಾರ ಮಾಡ್ತಾರೆ, ಪ್ರತಿ ಮಂಗಳವಾರ ಒಂದು ಜನತಾ ದರ್ಶನ ಮಾಡ್ತಾರೆ, ಅದು ಶನಿವಾರ, ಅದು MP ಇರಲಿ MP ಇಲ್ಲದೇ ಹೋದಲ್ಲಿ ಮೊದಲಿಂದಲೂ ಮಾಡಿದ್ದು ಬಂದಂಥ ಇದೇನು ಸರ್ ವೈಶಿಷ್ಟ್ಯ?
ಮಂಗಳವಾರ ಶನಿವಾರ 2 ದಿವಸ. ವಿಶೇಷವಾಗಿ ಅದು ಬಹುಶಃ ರಕ್ತಗತವಾಗಿ ಬರ್ತಕ್ಕಂಥ ವಿಚಾರ. ನಮ್ಮ ಅಜ್ಜ ಮುತ್ತಜ್ಜನ ಹಿಡಿದು ಇಲ್ಲಿವರೆಗೆ ಬಂದಂಥ ಜನರ ಸೇವೆ ಮಾಡೋದು, ಅವರ ದುಃಖ ದುಮಾನಗಳನ್ನು ಕೇಳ್ಕೊಳ್ಳೋದು, ಅವನ್ನ ದೂರ ಮಾಡುವಂಥ ಪ್ರಯತ್ನ ಮಾಡೋದು ನಮ್ಮದು ವಿಶೇಷವಾಗಿ ಮನೆತನದ ನಡೆದು ಬಂದಂಥ ಒಂದು ವ್ಯವಸ್ಥೆ. ಆ ನಿಟ್ಟಿನಲ್ಲಿ ಜನನೂ ಆ ರೀತಿಯಾಗಿ ವಿಶ್ವಾಸ ಇಟ್ಟು ಪ್ರತಿ ಮಂಗಳವಾರ ಮತ್ತು ಶನಿವಾರ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಅವ್ರಿಗೆ ಪರಿಹಾರಗಳನ್ನು ಒದಗಿಸ್ಕೊಂಡು ಹೋಗ್ತಾರೆ.
ಇನ್ನು ಎರಡನೇದ್ದು, ಇವತ್ತು ದ್ವೇಷ ರಾಜಕಾರಣ, ಈರ್ಷ್ಯಾ ರಾಜಕಾರಣ ಇತ್ತಿತ್ತಲಾಗಿ ಬೆಳೆದು ಬಂತದೆ. ಅದು ಒಂದು ಕೆಟ್ಟ ಪದ್ಧತಿನೂ ಹೌದು. ಈರ್ಷ್ಯಾ ರಾಜಕಾರಣ, ದ್ವೇಷ ರಾಜಕಾರಣ ಅವಶ್ಯಕತೆ ಇವತ್ತಿನ ದಿನಮಾನಗಳಲ್ಲಿ ಇಲ್ಲ. ಇವತ್ತಿರೋದು ಅಭಿವೃದ್ಧಿ ಪಥವಾಗಿರ್ತಕ್ಕಂಥ ರಾಜಕಾರಣ, ವಿಕಾಸ ರಾಜಕಾರಣ, ರಾಜಧರ್ಮದ ಒಂದು ರಾಜಕಾರಣ ಇವತ್ತು ಅವಶ್ಯದ. ರಾಜಕಾರಣದ ಇದ್ದವ್ರಿಗೆ ಎಲ್ರಿಗೂ ಇವತ್ತು ತನ್ನದೇ ಆಗಿರ್ತಕ್ಕಂಥ ಸಮಸ್ಯೆಗಳು ಬಂದಿರ್ತಾವೆ. ಬಟ್ ಆ ಸಮಸ್ಯೆಗಳನ್ನು ಈ ದ್ವೇಷ ರಾಜಕಾರಣ ಅಥವಾ ಈರ್ಷ್ಯಾ ರಾಜಕಾರಣ ಕಡೆ ತೊಗೊಳ್ದೇ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಕೆಲಸ ನಾವು ಅವತ್ತಿಂದ ಇವತ್ತಿನವರೆಗೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ವಿಶೇಷವಾಗಿ ಒಬ್ಬ ವ್ಯಕ್ತಿ ಬೆಳೆಯೋದು ಮಹತ್ವ ಇಲ್ಲ, ವ್ಯಕ್ತಿ ಜೊತೆ ಜೊತೆಯಾಗಿ ಇವತ್ತು ಸಮಾಜ ಬೆಳಿಬೇಕು, ಹೊಟ್ಟಿಗೆ ಅನ್ನ ಹಾಕುವಂಥ ರೈತ ಬೆಳಿಬೇಕು, ನಮ್ಮ ಯೋಧನ ಮನೆ ಸುರಕ್ಷಿತವಾಗಿರಬೇಕು. ಆ ಒಂದು ನಿಟ್ಟಿನಲ್ಲಿ ಕೆಲಸ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ನನಗೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ ಅವಕಾಶ ಸಿಕ್ತು. ಆ ಅವಕಾಶದಲ್ಲಿ ನನ್ನೆಲ್ಲ ಆಡಳಿತ ಮಂಡಳಿಯನ್ನು ವಿಶ್ವಾಸ ತಗೊಂಡು ಏನು ಶಕ್ಯ ಐತೋ ಅದನ್ನು ಮ್ಯಾಕ್ಸಿಮಮ್ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ಕೊಟ್ಟದ ಅದು ಹೂವಿಲ್ಲ ಹೂವಿನ ಪಕ್ಕಳಿ ಅದನ್ನು ಒಯ್ದು ಇವತ್ತಿನ ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ 4,87,000 ಜನರಿಗೆ 3,500 ಕೋಟಿ ಸಾಲ ಮನ್ನಾ ಇರ್ಬೋದು, ಕಡಿಮೆ ಬಡ್ಡಿ ಬರದ ಸಾಲ ಇರ್ಬೋದು, ಎಲ್ಲ ರೀತಿಯ ಅವ್ರ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದೀವಿ. ಇದರಲ್ಲಿ ಆಡಳಿತ ಮಂಡಳಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಅದ. ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗದವರು ಸಹಿತ ಅಷ್ಟೇ ಕಾಳಜಿಯಿಂದ ಕೆಲಸ ಮಾಡೋದ್ರ ಮುಖಾಂತರ ಈ ಯಶಸ್ಸನ್ನು ಸಾಧಿಸಲಿಕ್ಕೆ ಶಕ್ಯ ಆಗಿದೆ. ಒಂದಾನೊಂದು ಕಾಲದಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮುಳುಗಿ ಹೋಯಿತು ಅನ್ನುವಂಥ ಸಂದರ್ಭದಲ್ಲಿ ಜನ, ಇವತ್ತು ಜಿಲ್ಲೆಯ ಜನ ಆ ಜವಾಬ್ದಾರಿ ನನಗೆ ಕೊಟ್ಟರು. ಅಲ್ಲಿರ್ತಕ್ಕಂಥ ಆವತ್ತಿನ ಆಡಳಿತ ಮಂಡಳಿಯಲ್ಲಿ ಆವತ್ತಿರ್ತಕ್ಕಂಥ ಸಿಬ್ಬಂದಿಯವರಿಗೆ ಎಲ್ಲರ ಸಹಕಾರದಿಂದ ಅಥವಾ ಎಲ್ಲ ಪಕ್ಷದ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಉಳಿಸಿ ಬೆಳೆಸಿ ಇವತ್ತು ಇದು ದೊಡ್ಡದಾಗಿ ನಿಂತದೆ. ಆ ಒಂದು ಸಂದರ್ಭದಲ್ಲಿ ಪಗಾರ ಕೊಡೋಕೆ ರೊಕ್ಕ ಇದ್ರಿಕ್ಕಿಲ್ಲ. ಅವಾಗ ಭಾಳ ಜನ ನಮ್ಮ ಸಿಬ್ಬಂದಿಯವರಿಗೆ 10,000 ಪಗಾರ ಇದ್ರೆ 3,000 ರೂಪಾಯಿ ಕೊಟ್ಟು 5-6 ವರ್ಷ ನಾವು ಬ್ಯಾಂಕ್ ನಡೆಸುವಂಥ ಪರಿಸ್ಥಿತಿ ಬಂತು. ಅವರು ಸಹಕಾರ ಕೊಟ್ಟರು, ಪಗಾರ ಬಿಟ್ಟರು. ಆಮೇಲೆ ತದು 2006-7ದಾಗ ಮತ್ತು ಲಾಭದಾಗ ಬಂತು. ಬಂದ ತಕ್ಷಣ ಅವ್ರ ಪಗಾರನೂ ಎಲ್ಲರೂ ಕೊಟ್ಟಿವಿ. ಆದ್ರೆ ಅವತ್ತಿನ ಅವ್ರ ತ್ಯಾಗವನ್ನು ನೋಡಿ ಇವತ್ತು ವಿಶೇಷವಾಗಿ ರಾಜ್ಯದಲ್ಲಿ, ದೇಶದಲ್ಲಿ ಜಿಲ್ಲಾ ಕೇಂದ್ರ ಬ್ಯಾಂಕು, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಕೇಂದ್ರ ಬ್ಯಾಂಕು ಇವತ್ತು ನಿವೃತ್ತಿ ಹೊಂದಿರತಕ್ಕಂಥ 507 ಜನರಿಗೆ ಪ್ರತಿ ತಿಂಗಳ 5,000 ರೂಪಾಯಿ ಅವರಿಗೆ ಪ್ರೋತ್ಸಾಹಧನವನ್ನು ಕೊಡೋದ್ರ ಮುಖಾಂತರ ಅವರೇನು ತ್ಯಾಗ ಮಾಡಿ ಸೇವೆಯನ್ನು ಮಾಡಿದ್ದಾರೆ ಅದನ್ನು ಕೊಡುವಂಥ ಒಂದು ಸಂದರ್ಭದಲ್ಲಿ ಇವತ್ತು 5,500 ಪ್ರತಿ ತಿಂಗಳ 5,500 ರೂಪಾಯಿ ಅವ್ರ ಖಾತೆಗೆ ಜಮಾ ಕೊಟ್ಟಿದ್ದೀವಿ. ಜೊತೆಗೆ ಅವರ ಅವಲಂಬಿತರು, ಅವ್ರು ತೀರಿ ಹೋಗಿದ್ರೆ ಅವ್ರ ಅವಲಂಬಿತರಿದ್ದರೆ ಅವ್ರಿಗೆ 2,500 ರೂಪಾಯಿ ಅವ್ರ ಜೀವಿತ ಅವಧಿವರೆಗೆ ಕೊಡುವಂಥ ಕೆಲಸ ಮಾಡಿದ್ದೀವಿ.
ವಿಶೇಷವಾಗಿ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿದರೆ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಇವು ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತದೆ. ಕೇವಲ ರಾಜಕಾರಣ ರಾಜಕಾರಣ ಅಂದರೆ ಆಗೋದಿಲ್ಲ. ಸಮಾಜವನ್ನು ಬೆಳೆಸುವಂಥ ವಿಚಾರವನ್ನು ಇಟ್ಕೊಂಡು ನಾವು ರಾಜಕಾರಣ ಮಾಡಬೇಕು ಅನ್ನುವಂಥ ನನ್ನ ವೈಯಕ್ತಿಕ ವಿಚಾರ. ಆ ನಿಟ್ಟಿನಲ್ಲಿ ನಡೆದು ಬಂದಂಥ ಮನೆತನ ಇನ್ನು ಮುಂದೂ ಸಹಿತ ಅದೇ ಒಂದು ವಿಚಾರದಲ್ಲಿ ನಡೀತೀವಿ.
18 ಕ್ಷೇತ್ರದಲ್ಲಿ ಸರ್ ಸಹಕಾರಿ ರಂಗದಲ್ಲಿ ಭಾಳ ಕೆಲಸ ಮಾಡಿದಿರಿ. ಸಹೋದರ ಉಮೇಶ್ ಕತ್ತಿ ಅವ್ರದ್ದೊಂದು ಕನಸಿತ್ತು. ನನಗೆ ಪದೇ ಪದೇ ಇದೇ ಘಟಪ್ರಭಾ ಪ್ರವಾಸಿ ಮಂದಿರಕ್ಕೆ ಯಾವಾಗ ಬರ್ತಿದ್ರು ನನಗೆ ಕರೆಸ್ತಿದ್ರು. ಒಂದು 200 ಕೋಟಿ ರೂಪಾಯಿದು ಒಂದು ಅವ್ರ ದೊಡ್ಡ ಕನಸು. ಈ ಹಿಡ್ಕಲ್ ಡ್ಯಾಮ ಪ್ರವಾಸಿ ಕೇಂದ್ರ ಆಗಬೇಕು, ಇಲ್ಲಿಂದ ಬೋಟ್ದಲ್ಲಿ ಜನ ಹೋಗಬೇಕು, ಪ್ರವಾಸಿಗರನ್ನ ಆಕರ್ಷಣೆ ಕೇಂದ್ರ ಆಗಬೇಕು, ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಸಿಗಬೇಕು, ಇದು ಒಂದು ಬೃಂದಾವನ ಗಾರ್ಡನ್ ಆಗಬೇಕು ಅಂತ ಒಂದು ಸ್ವಲ್ಪ ಬಜೆಟ್ಟು ಸಹಿತ ಮಂಜೂರಾತಿ ಅವರ ಅಧಿಕಾರಾವಧಿಯಲ್ಲಿ ತಂದಿದ್ದರು. ಆದರೆ ಅದೃಷ್ಟವಶಾತ್ ಆ ಜವರಾಯನ ಅಟ್ಟಹಾಸ ಅದನ್ನ ಯಾರು ಹೇಳಿಕ್ಕೆ ಬರೋದಿಲ್ಲ. ಆದರೆ ಆ ಕಾರ್ಯವನ್ನು ನೀವು ಯಾವ ರೀತಿ ಮುಂದುವರಿಸ್ತೀರಿ? ಇನ್ನು MP ಅಂತ ಈಗಲೇ ಕೂಗು ಹೊಡಿತಾ ಇದ್ದಾರೆ. ನಾವು ಹತ್ತನೇದಿಂದ ಸಮೀಕ್ಷೆ ಮಾಡ್ತಾ ಬಂದೀವಿ, ರಮೇಶ್ ಕತ್ತಿ ಬೇಕು, ರಮೇಶ್ ಕತ್ತಿ ಬೇಕು. ರಮೇಶ್ ಕತ್ತಿಯವರು ಮೀಸಿ ಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ಈಗ ತಿರುಗಾಡ್ತಿದ್ರು. ಈಗ ಯಾಕೋ ಮೀಸಿ ಗೀಸಿ ತೆಗ್ದಾರ, ಭಾಳ ಸಿಂಪಲ್ ಆಗಿಬಿಟ್ಟಾರ, ಎಲ್ಲರನ್ನೂ ನಗುಮುಖದಿಂದ ಈಗ ಮಾತಾಡ್ಸಕತ್ತಾರ. ಜನರಿಗೆ ಒಂದು ನಿಮ್ಮ ಮೇಲೆ ಒಂದು ದೊಡ್ಡ ಭರವಸೆ. ಹೋದ ತಕ್ಷಣ ಕತ್ತಿಯವ್ರ ಮನೆಗೆ ಹೋದ್ರೆ ಕೆಲಸ ಆಗುತ್ತಪ್ಪ, ಆದೇಶ ಮಾಡ್ತಾರೆ, ಒಂದು ನೇರ ನಿಟ್ಟ ನಿರಂತರ ಮಾಡ್ತಾರೆ, ಯಾವುದೇ ಅವ್ರಿವ್ರ ಮಾತು ಕೇಳೋದಿಲ್ಲ ಅಂತೇಳಿ. ಇದೊಂದು ದೊಡ್ಡ ಒಂದು ಗುಣ ನಿಮ್ಮದು. ಆ ಮೀಸಿ ಬಗ್ಗೆ ಹೇಳಿ ಮೊದಲು, ಆಮೇಲೆ ಈ ರಾಜಕಾರಣ ಬಗ್ಗೆ, MP ಬಗ್ಗೆ.
ಅಲ್ಲ, ಮೀಸಿ ಬಗ್ಗೆ ಅದೊಂದು ಏನೋ ಬಿಡುವಂಥ ಮನಸ್ಸು ಬಂತು, ಮೀಸಿ ಬಿಟ್ನಿ. ಅದ್ರದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮನುಷ್ಯನಾಗ ಇಚ್ಛೆ ಬಂತು, ಆತಗ ಮೀಸಿ ಬಿಟ್ನಿ. ನಮ್ಮ ಅಣ್ಣ ಕರೆದು ಭೇದ, ಏನು ನೋಡೋದು ಮೀಸಿ ನಿಮ್ಮ ಬಿಟ್ಟು ತಿರ್ಗಾಡಕತ್ತಿದೀಯ, ಅದೇನು ಚೆನ್ನಾಗಿ ಮಾಡ್ಕೋತ ಅವ ಭೇದ. ಬೇದ ತಕ್ಷಣ ಒಂದು ವರ್ಷ ಬಿಡ್ತಾನೋ ಮುಂದೆ ತೆಗಿತಾನಂತಂದು ಆ ಪ್ರಕಾರ ಅವನು ಹೇಳಿದ ಪ್ರಕಾರ ಮತ್ತೆ ಮೀಸಿ ತೆಗೆದು ನಾನು. ಸಿಂಪಲ್ಲಾಗಿರೋದಂದ್ರೆ ಇವತ್ತು ಸಿಂಪಲ್ಲಾಗಿ ಎಷ್ಟು ಇರ್ತೀವಿ, ಕಡಿತಕ್ಕ ಪೊರಸೋದು ಕಂಬಳಿ, ಕಂಬಳಿನ ಕಡಿತಕ್ಕ ಪೊರೆಸೋದು, ಕುರ್ಚಿ ಕಡಿತಕ್ಕ ಪೊರೆಸೋದಿಲ್ಲ. ಕಂಬಳಿ ಮ್ಯಾಗ ಇನ್ನೊಂದು ಸ್ವಲ್ಪ ಸರಿಪ ಅಂತಂದ್ರೆ ಮತ್ತೆ ಇಬ್ಬರು ಕುಂಡಿರ್ತಾರೆ ಅದ್ರ ಮ್ಯಾಗ. ಆದ್ರೆ ಒಂದು ಕುರ್ಚಿ ಮ್ಯಾಗ ಒಬ್ಬ ಕುಂಡ್ಬೇಕು. ಈಗ ಅಲ್ಲಿ ನಾ ಕುಂಡಿರ್ತಂದ್ರೆ ಕುಂಡಕ್ಕೆ ಬರಂಗಿಲ್ಲ, ನೀವು ಇಲ್ಲಿ ಕುಂಡ್ತಾನೆ ಕುಂಡಕ್ಕೆ ಬರಂಗಿಲ್ಲ. ಕಡಿತನಕ ಪುರುಸೈತಿ ಯಾವ್ದು ಅದನ್ನು ಮಾಡ್ಕೊತ ಹೋಗ್ಬೇಕು. ಈ ಕಡಿತನಕ ರೊಟ್ಟಿ, ಹಿಂಡಿ, ಮೊಸರ ಇವ ಪುರುಸು, ಪುಂಡಿ ಪಲ್ಯ, ತೊಂಡಿಕಾಯಿ ಇವ ಪುರುಸು. ಈ ಪಿಜ್ಜಾ, ಬರ್ಗರ ಇವೆಲ್ಲ ಇವು ಭಾಳ ದಿವಸ ಪುರುಸಂಗಿಲ್ಲ.
ತಾತ್ಕಾಲಿಕ
ಅದು ತಾತ್ಕಾಲಿಕವಾಗಿ ವಿಚಾರ ಮಾಡೋಕ್ಕಿಂತ ದೂರದೃಷ್ಟಿಯನ್ನು ವಿಚಾರ ಮಾಡಿಕೊಂಡು ಕಡಿತಕ್ಕ ಯಾವುದು ಪುರಸ್ತೈತಿ ಅದನ್ನು ಇವತ್ತು ದಿವಸ ಮಾಡುವಂಥ ಸಂದರ್ಭದಲ್ಲಿ ರಾಜಕಾರಣದಲ್ಲಿಯೂ ಸಹಿತ ಇಷ್ಟೇ ನಂಗೆ ಸುಳ್ಳು ಮಾತಾಡೋಕ್ಕಾಗಂಗಿಲ್ಲ. ನೀವು ಹೋಟ್ ನನಗೆ ಹಾಕದೇ ಇದ್ರೂ ನಂಗೆ ಸಂತೋಷ, ಆದರೆ ಸುಳ್ಳು ಮಾತಾಡುವಂಥ ಪ್ರವೃತ್ತಿ ಇಲ್ಲ, ನಮ್ಮ ಮನೆತನದಂಗೆ ಇಲ್ಲ, ನಮ್ಮ ರಕ್ತಗತವಾಗಿ ಬಂದದ. ನಮ್ಮ ಅಣ್ಣು ಸುಳ್ಳು ಮಾತಾಡಿಲ್ಲ, ನಾನು ಮಾತಾಡಿಲ್ಲ, ನನ್ನ ಮಕ್ಕಳು ಮಾತಾಡೋದಿಲ್ಲ, ನಮ್ಮ ಅಪ್ಪ ಮಾತಾಡಿಲ್ಲ, ನಮ್ಮ ಅಜ್ಜು ಮಾತಾಡಿಲ್ಲ. ಸುಳ್ಳು ಯಾಕೆ ಮಾತಾಡಬೇಕು? ಅವಶ್ಯಕತೆ ಏನೈತಿ? ಆ ಬಂದಂಥ ವ್ಯಕ್ತಿನ ಒಂದು ಐದಾರು ಸಲ ಎಡ್ತಾಕ್ಷಿ ಆಮೇಲೆ ಸುಳ್ಳು ಹೇಳ್ರೆ ಆಮೇಲೆ ತಾಗೋದಿಲ್ಲ ಅಂತಂದ್ರೆ ಅವ್ನಿಗೆ ತ್ರಾಸು ಯಾರಿಗೆ ಆಕೈತಿ? ಹೊರಗೆ ಹೋಗಿ ಬೈಕೋತ ಹೋಗ್ತಾನವ. ಮೊದಲ ಸಾವುಕಾರ ನೀವು ಮೊದಲನೇ ಸಲ ಬಂದಾಗ ಇದನ್ನು ಹೇಳಿದ್ರೆ ನಾ ಬರ್ತಿರ್ಕಿಲ್ಲ, ಎಡ್ತಾಕ್ತಿರ್ಕಿಲ್ಲ ಅಂತಾನೆ.
ಅದಕ್ಕೆ ಯಾರ ಮನೆಗೆ ಬರ್ತಾರೋ ಅವ್ರ ಸಮಾಧಾನದಿಂದ ಅವ್ರ ಸಮಸ್ಯೆಯನ್ನು ಆಲಿಸ್ತೀನಿ. ಆಲಿಸ್ಕೊಂಡು ಅದಕ್ಕೆ ಪರಿಹಾರ ಏನಾಗ್ತಿದ್ರೆ ಅವ್ರಿಗೆ ಸಂಬಂಧಪಟ್ಟಂಥ ಅಧಿಕಾರಿ ಇರ್ಬೋದು, ಪತ್ರ ಕೊಡೋದಿರ್ಬೋದು, ಫೋನ್ ಮಾಡೋದಿರ್ಬೋದು, ಯಾರು ರಾಜಕಾರಣಿಗಳು ವಿನಂತಿ ಮಾಡೋದಿರ್ಬೋದು, ಏನೋ ಅವನ ಪರಿಹಾರ ಹೆಂಗೆ ಆಗ್ತೈತಿ ಆ ದೃಷ್ಟಿಯಲ್ಲಿ ಕೆಲಸ ಅದು ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಆ ಒಂದು ಸಂದರ್ಭದಾಗ ಅದು ಇದು ಆಗಂಗಿಲ್ಲಪ್ಪ ಅನ್ನೋದು ನನಗೆ ತಿಳಿದು ಬಂದರೆ ನೇರವಾಗಿ ನಾನು ಹೇಳ್ತಿದ್ದೆ, ಈ ಕೆಲಸ ಆಗೋದಿಲ್ಲ, ಬೇರೆದವ್ರು ಯಾರ ಕಡೆಯೂ ಹೋಗಬೇಡ, ಮತ್ತು ಯಾರು ರೊಕ್ಕ ರೂಪಾಯಿ ಕೊಡ್ತಾನೆ ಈ ಕೆಲಸ ಮಾಡಿಸ್ಕೊಡ್ತಂತ ಯಾರು ಅಂದ್ರೂ ಸಹಿತ ದುಡ್ಡು ಕೊಡೋಕೆ ಹೋಗಬೇಡ. ಇಲ್ಲಿ ಮಟ್ಟಕ್ಕೆ ನಾವು ಹೋಗಿ ಹೇಳ್ತೀನಿ. ವಿಶೇಷವಾಗಿ ಮೊನ್ನೆ PSI ಹುದ್ದೆಗಳನ್ನ 545 ಮಂದಿ ತುಂಬಿಕೊಂಡ್ರು. ನಾನು ಒಂದು 20-30 ಜನ ಬಂದಿದ್ದರು. ನೋಡ್ರಿ, ಎಲ್ಲೂ ಬಂದಿರಿ ಆಗ್ಬೇಕು ಅನ್ನೋ ಆಸೆ ಐತಿ, ಮತ್ತು ನಿಮ್ಮ ತಲೆಯಾಗ ಏನೈತಿ, ಇನ್ನೂ ರೊಕ್ಕ ಕೊಟ್ರನ ಆಗ್ತೈತಿ, ರೊಕ್ಕ ಕೊಟ್ರನ ಆಗ್ತೈತಿ ನಿಮ್ಮ ತಲೆಯಾಗ ಐತಿ. ಈಗೆಲ್ಲ ಸಿಸ್ಟಮ್ ಚೇಂಜ್ ಆಗೈತಿ, ಮೆರಿಟ್ ಮ್ಯಾಗ ಬಂದಾರ. ಮೆರಿಟ್ ಬಿಟ್ಟು ಮಾಡ್ರೂ ನಾಳೆ ಕೋರ್ಟ ಕಚೇರಿ ಅದೊಂದು ಸಮಸ್ಯೆ ಆಗ್ತೈತಿ. ಅದಕ್ಕೆ ಯಾರು ದುಡ್ಡು ಪಡ್ಡು ಕೊಡಬೇಡ್ರಿ. ಮೆರಿಟ್ ಮ್ಯಾಗ ಯಾರಿಗೆ ಬರ್ತೈತಿ ಅದು ನಿಮ್ಮ ನಶೀಬಿದ್ರೆ ಮೆರಿಟ್ ಮ್ಯಾಗ ಬರ್ತೈತಿ, ನೀವು ಆಗ್ರಿ ಅನ್ನೋಂಥ ಮಾತನ್ನು ಹೇಳಿದಾಗೂ ಸಹಿತ ನನ್ನ ಕಡೆ ಬಂದವರು ಒಂದು 30-35 ಜನ, ಅಥವಾ ಒಂದು 50-60 ಜನ ಇವತ್ತು ಹಣ ಕೊಟ್ಟು ನೌಕರಿ ಗಿಡ್ಸಿರು. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ, ನಾ ಇಲ್ಲ ಅನ್ನಂಗಿಲ್ಲ. ಆದರೆ ಈಗ ಮೊನ್ನೆ ಹೈಕೋರ್ಟ್ನ ಆದೇಶ ಅದು ಮರುಪರೀಕ್ಷೆ ನಡೆಸ್ಬೇಕಂದ್ರು. ಬಟ್ ಈಗ ಅದು ಹಣನೂ ಹೋತು, ಗುಣನೂ ಹೋತು, ಅಧಿಕಾರ ಹೋತು, ಮುಂದೆ ಏನು ಮಾಡ್ಬೇಕು ಈಗ? ಅವರಪ್ಪ ಏನೋ ಒಂದು ವಿಚಾರ, ಮನೆತನದವರು ಏನೋ ಒಂದು ವಿಚಾರ ಮಾಡಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಕೊಟ್ಟಿರ್ತಾರೆ. ಬಟ್ ಆ ಹುಡುಗರಿಗೆ ಇವತ್ತು ನಾ ಹೇಳಿದ್ದು ಸರಿ ಅನ್ಸಾಕತ್ತೈತಿ, ಸಾವುಕಾರ ಹೇಳಿದ್ ನಮ್ಗೆ ಮೊದಲು ನಾವು ಅದು ಕೇಳಿಲ್ಲ ಅಂತೇಳಿ. ಇಂಥ ಸಮಸ್ಯೆಗಳು ಆಗೋದ್ರ ಜೊತೆಗೆ ಆ ಮನೆತನಗಳು ಇವತ್ತು ದಿವಸ ಹಾಳಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ನಾನು ನೇರವಾಗಿರ್ತಕ್ಕಂಥ ವಿಚಾರವನ್ನು ಅವ್ರಿಗೆ ನೇರವಾಗಿಯೇ ಹೇಳ್ತೀನಿ. ಅವ್ರು ಎರಡು ಬೇದ್ರೆ ಬೇಯವ್ರ ಮುಂದೆ ಬೇಯಲಿ, ಬೇಕಾದ್ರೆ ಹಿಂದೆ ಬೈಲಿ, ನನಗೇನು ಅದ್ರ ಬಗ್ಗೆ ಇದನ್ನಿಲ್ಲ. ಅದರ ವಸ್ತುಸ್ಥಿತಿಯನ್ನು ಹೇಳೋದು ನನ್ನ ಕರ್ತವ್ಯ, ಅದನ್ನ ಹೇಳ್ತೀನಿ. ಮತ್ತು ಹಣಕ್ಕೆ ಬಹಳ ಮಹತ್ವ ಇಲ್ಲ, ಅಧಿಕಾರಕ್ಕೂ ಮಹತ್ವ ಇಲ್ಲ. ಅಧಿಕಾರ ಇದ್ರೂ ಜನಸೇವೆ ಮಾಡ್ತೀನಿ, ಅಧಿಕಾರ ಇಲ್ಲಂದ್ರೂ ಜನಸೇವೆ ಮಾಡ್ತೀನಿ. ಜನಸೇವೆ ಮಾಡೋದು ನನ್ನ ಪರಮ ಧರ್ಮ. ನನ್ನಂಗನ ನನ್ನ ಜನ ಇರ್ಬೇಕಂತ ನಾನು ಬಯಸ್ತೀನಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡೋದ್ರ ಮುಖಾಂತರ ನೇರವಾಗಿರ್ತಕ್ಕಂಥ ಮಾತುಗಾರನಾಗಿ ಅವ್ರು ಬೇದ್ರೂ ಬೇಸ್ಕೊತೀನಿ, ನಾ ಬೇದ್ರೂ ಅವರು ಬೇಸ್ಕೊತಾರೆ. ಈ ಮತದಾರ ಮತ್ತು ಒಬ್ಬ ಜನಪ್ರತಿನಿಧಿ ಅನ್ನೋದಕ್ಕಿಂತ ಅಣ್ಣ ತಮ್ಮ, ಹಿರಿ ಮನುಷ್ಯ ಅಥವಾ ತಿಳಿದಾವ, ಸಾಹುಕಾರ ಏನು ತನಗೆ ಯೋಗ್ಯತೆ ಇದೆ ಅಂತ ಹೇಳ್ತಾನೋ ಅನ್ನುವಂಥ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಂಡಿದ್ದೀವಿ. ಮತದಾರ ಮತ್ತು ಜನಪ್ರತಿ ಅನ್ನೋದಕ್ಕಿಂತ ಬಾಂಧವ್ಯವನ್ನು ಬೆಳೆಸ್ಕೊಂಡಿದ್ದೀವಿ. ಆ ಬಾಂಧವ್ಯ ಇವತ್ತು ಪಕ್ಷಾತೀತವಾಗಿ ನಾನದ ಭಾರತೀಯ ಜನತಾ ಪಕ್ಷದವರು ಬರ್ತಾರೆ, ಕಾಂಗ್ರೆಸ್ದವರು ಬರ್ತಾರೆ, JDSದವರು ಬರ್ತಾರೆ, ಮುಸ್ಲಿಂ ಲೀಗ್ದವರು ಬರ್ತಾರೆ, ಕನ್ನಡ ಪರ ಸಂಘಟನೆ ಎಲ್ಲನೂ ಬರ್ತಾರೆ. ನಮಗೆ ಎಲ್ಲರೂ ಬಂದರೂ ಒಬ್ಬ ಮಾನವೀಯತೆಯ ಮೌಲ್ಯವನ್ನು ಇಟ್ಕೊಂಡು ಅವ್ರು ನೋಡ್ತಾನೆ ಹೊರತಾಗಿ ರಾಜಕೀಯ ವ್ಯಕ್ತಿ ಅಂತ ಅವ್ನು ನೋಡೋಂಗಿಲ್ಲ.
ಜಾತ್ಯತೀತ.
ಜಾತ್ಯತೀತವಾಗಿ ಮಾನವೀಯತೆ ಮೌಲ್ಯವನ್ನು ಇಟ್ಕೊಂಡು ನೋಡಿದನು, ಅವ್ನು ನನ್ನ ಮನೆಗೆ ಬಂದಾನು, ಅವನ ಸಮಸ್ಯೆ ಪರಿಹಾರ ಮಾಡೋದು ನನ್ನ ಧರ್ಮ.
ಅವನ ಜೊತೆ ಇದ್ದದ್ದು ವಿಷಯವನ್ನು ತಿಳಿಸಿ ಹೇಳೋದು ನನ್ನ ಧರ್ಮ. ಆ ಒಂದು ಕೆಲಸ ಮಾಡೋದ್ರ ಮುಖಾಂತರ ಇವತ್ತು ವಿಶೇಷವಾಗಿ ತಾವೆಲ್ಲ ಸರ್ವೆ ಮಾಡಿದ ಕಡೆ ರಮೇಶ್ ಕತ್ತಿ ನಿಲ್ಲ ಅನ್ನೋಂಥ ಭಾವನೆ ಅವರು ವ್ಯಕ್ತಪಡಿಸಿರಬೇಕು. ಅದು ಯಾವುದಕ್ಕೂ ಅವರ ಅಭಿಮಾನ, ನಾ ಆ ಅಭಿಮಾನಕ್ಕೆ ಅವ್ರ ಪ್ರೀತಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾವುದಕ್ಕೂ ಪಕ್ಷ ಒಂದು ಶಿಸ್ತಿನ ಪಕ್ಷ. ಇವತ್ತು ವರಿಷ್ಠರು ಅದ್ರ ಬಗ್ಗೆ ನಿರ್ಣಯ ತೊಗೋತಾರೆ. ವರಿಷ್ಠರು ಏನು ನಿರ್ಣಯ ತೊಗೋತಾರೆ ಅದನ್ನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡೋದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಪಕ್ಷದ ವರಿಷ್ಠರು ಎಲ್ಲಿ ಹೇಳ್ತಾರೆ, ಎಲ್ಲಿ ನಿಲ್ಲಂತಾರೆ, ಏನು ಹೇಳ್ತಾರೆ, ಏನು ಆದೇಶ ಮಾಡ್ತಾರೆ, ಅದನ್ನು ತಲೆಬಾಗಿ ನಾನು ಆ ಪಕ್ಷಕ್ಕಾಗಿ ನಾನು ದುಡಿತೀನಿ.
ಸಹೋದರರು 200 ಕೋಟಿ ಪ್ರಾಜೆಕ್ಟ್ ಬಗ್ಗೆ ಹೇಳಿ ಸರ್. ಹಿಡ್ಕಲ್ ಡ್ಯಾಮ್.
ಅದು ವಿಶೇಷವಾಗಿ ಅದನ್ನೊಂದು ಕೇಳಿದ್ರಿ. ನಮ್ಮ ಅಣ್ಣ ಇರ್ತಾ ಇರ್ಬೇಕಾದ್ರೆ ಸಾಕಷ್ಟು ಸಲ ಅವನ್ನ ನಾನು ಚರ್ಚೆ ಮಾಡ್ತಿದ್ವಿ. ಒಂದು ಆಲ್ಮಟ್ಟಿ ಡ್ಯಾಮ್ ಹೆಚ್ಚು ಎತ್ತರ ಮಾಡಬೇಕು, ಇನ್ನೂ ಮಾಡ್ತಾಯಿಲ್ಲ. ಅಲ್ಲಿ ಮುಳುಗಡೆ ಆದಂಥ ಪ್ರದೇಶಕ್ಕೆ ದುಡ್ಡು ಕೊಡಬೇಕು, ಅದನ್ನು ಮಾಡ್ತಾಯಿಲ್ಲ. ಮಹದಾಯಿ ಯೋಜನೆ ಜಾರಿಗೆ ತರುವಲ್ಲಿ ಆಸಕ್ತಿ ವಹಿಸ್ತಾ ಇಲ್ಲ. ಹಿಂಗೆ ಹತ್ತು ಹಲವಾರು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಇವತ್ತು ದಿವಸ ನಮ್ಮಣ್ಣ ಮೆಲುಕು ಹಾಕುವಂತ ಹಾಕುವಂತ ನಾವು ಅವ್ರು ಚರ್ಚೆ ಮಾಡ್ತಿದ್ವಿ. ಇವತ್ತು ಬೃಂದಾವನ ನೋಡೋಕೆ ಮೈಸೂರಿಗೆ ಯಾಕೆ ಹೋಗ್ಬೇಕು ನಾವು? ಬೃಂದಾವನ ನೋಡೋಕೆ ನಮ್ಮಲ್ಲೇ ಬೃಂದಾವನ ಹಿಡ್ಕಲ್ ಡ್ಯಾಮ್ದಾಗ ಬೃಂದಾವನ ಮಾಡೋನು, ನಮ್ಮ ಭಾಗದ ಮಂದಿ ಇಲ್ಲೇ ನೋಡಲಿ ಅನ್ನುವಂಥ ಭಾವನೆಯಿಂದ ಇವತ್ತು ದಿವಸ ಅವರ ಉದ್ಯಾನ ಕಾಶಿ ಅನ್ನುವಂಥ ಒಂದು 650 ಕೋಟಿ ರೂಪಾಯಿದ ಕೆಲಸ ಪ್ರಾರಂಭ ಮಾಡಿದರು. ಅದ್ರೊಳಗೆ 2-3 ಟೆಂಡರ್ ಆಗ್ಯಾವ, ಇನ್ನು 2-3 ಆಗ್ತಾಯಿದ್ದಾವೆ. ಮತ್ತು ಸರ್ಕಾರನೂ ಅದಕ್ಕೆ ಉತ್ತರ ಕರ್ನಾಟಕದ ವಿಶೇಷ ಯೋಜನೆ ಅಂತೇಳಿ ಅದಕ್ಕೆ ಸ್ಪಂದನೆ ಮಾಡ್ತೀವಿ ಅಂತ ಈಗಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವ್ರ ಸಚಿವ ಸಂಪುಟದವರು ಮತ್ತು ಜಿಲ್ಲೆಯ ಎಲ್ಲ ಪಕ್ಷದ ಶಾಸಕರು ಕೂಡ ಅದನ್ನು ಪೂರ್ಣ ಮಾಡಬೇಕು ಅನ್ನೋ ವಿಚಾರದಾಗ ಅವರು ಸಹಕಾರ ಕೊಡ್ತೀವಿ ಅನ್ನೋಂಥ ಮಾತನ್ನು ಸಹಿತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಭಾಗ ಶಾಸಕರು ನನ್ನ ಹಿರಿಯ ಮಗನಾಗಿರ್ತಕ್ಕಂಥ ನಿಖಿಲ್ ಕತ್ತಿನೂ ಪ್ರಯತ್ನ ಮಾಡ್ತಾ ಇದ್ದಾನೆ. ಹಂತ ಹಂತವಾಗಿ ಅದು ಆಗ್ತದೆ. ಅದ್ರ ಜೊತೆಗೆ ಏನು ತಾವು ಹೇಳಿದ್ರಿ, ನಮ್ಮ ಘಟಪ್ರಭಾ ಪಕ್ಷಿಧಾಮ ಏನಿದೆ ಅದೊಂದು ಒಳ್ಳೆಯವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರವಾಸೋದ್ಯಮ ಇಲಾಖೆ ಮುಖಾಂತರ ಅದನ್ನು ಅಭಿವೃದ್ಧಿಪಡಿಸಬೇಕು. ಇಲ್ಲಿ ಜನ ಬರಬೇಕು, ಈ ಭಾಗದ ಇತಿಹಾಸವನ್ನು ತಿಳ್ಕೊಳ್ಬೇಕು, ಈ ಪಕ್ಷಿಧಾಮದ ಉಪಯೋಗವನ್ನು ಮಾಡ್ಕೊಳ್ಬೇಕು ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಇವತ್ತು ನಮ್ಮಣ್ಣ 2 ಸಲ ನಿಮ್ಮನ್ನೆಲ್ಲ ಕರ್ಕೊಂಡು ಆ ಬೋಟ್ನಲ್ಲಿ ತಿರುಗಾಡಿದೂ ಸತ್ಯತಿ. ಯಾಕಂದರೆ ಜನ ಈಗ ಹಳ್ಳಿ ಜನ ಅಲ್ಲಿ ಇಲ್ಲಿ ಪಾಪ ಹೊರಗಡೆ ಹೋಗಿ ಇವತ್ತು ದಿವಸ ಏನೋ ನೋಡಿ ಬರುವಂಥ ಸಂದರ್ಭದಲ್ಲಿ ನಮ್ಮ ಬಾಜುನೂ ಐತಿ, ಅದನ್ನು ಯಾಕೆ ಸರಿ ಮಾಡ್ಕೊಬಾರ್ದು ಅನ್ನೋಂಥ ವಿಚಾರದಾಗ ನಮ್ಮ ಅಣ್ಣ ಹೇಳಿದ್ದ. ಆದರೆ ದುರದೃಷ್ಟವಶಾತ್ ಇವತ್ತು ಅವ್ನು ನಮ್ಮ ಜೊತೆಗಿಲ್ಲ. ಆದರೆ ಅವನು ಹಾಕಿರ್ತಕ್ಕಂಥ ಕೆಲಸ ಮುಂದಿನ ನಿರ್ಮಾಣಗಳಲ್ಲಿ ನಾನು ಮತ್ತು ನನ್ನ ಮಗ ಇಬ್ಬರೂ ಕೂಡಿ ಇವತ್ತು ದಿವಸ ಅವೇನು ಕನಸುಗಳನ್ನ ಹಾಕಿದಾನೆ ಅವನು ನನಸು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಯಾವ ಸರ್ಕಾರ ಇದ್ರೂ ನನಗಷ್ಟೇ, ಯಾವ ಸರ್ಕಾರ ಇದ್ದರೂ ಅವ್ರಿಗೆ ಹೋಗಿ ವಿನಂತಿ ಮಾಡಿ ಕೈಕಾಲು ಬಿದ್ದು ಈ ಭಾಗದಲ್ಲಿ ಪ್ರವಾಸೋದ್ಯಮ ಬೆಳಿಬೇಕು, ಈ ಭಾಗದ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಮ್ಮ ಪ್ರಯತ್ನ ಜಾರಿಗೆ ಇರ್ತದೆ. ಆದಷ್ಟು ಬೇಗನೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ನಿನ್ನೆ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಉಮೇಶ್ ಕತ್ತಿ ಅವರು ನೆನೆಸಿದರು. ಉತ್ತರ ಕರ್ನಾಟಕದ ಕೂಗೆಬ್ಬಿಸುವಂಥ ಒಬ್ಬ ದೊಡ್ಡ ವ್ಯಕ್ತಿ ನಮ್ಮಲ್ಲಿಲ್ಲ. ಇವತ್ತು ನಾವು ಉತ್ತರ ಕರ್ನಾಟಕ ಎಷ್ಟೊಂದು ಹಾಳಾಗಿ ಹೋಗ್ತಾ ಇದೆ. ಉತ್ತರ ಕರ್ನಾಟಕ ಮಲ್ತಾಯಿ ಧೋರಣೆ ತೋರ್ತಾ ಇದೆ. ಯಾವುದೇ ಸರ್ಕಾರ ಬಂದ್ರೂ ಉತ್ತರ ಕರ್ನಾಟಕ ಮಲ್ತಾಯಿ ಧೋರಣೆ. ಆದರೆ ಇವತ್ತು ಉಮೇಶ್ ಕತ್ತಿ ಅವರಿಲ್ಲ, ಅವ್ರು ಕೂಗಿತ್ತು ಅವಾಗ ನಾವು ಆವಾಗ ಬೆಂಬಲ ಕೊಡಲಿಲ್ಲ. ಇವತ್ತು ನಾವು ಉಮೇಶ್ ಕತ್ತಿ ಅವ್ರು ನೆನೆಸಿದಂತೆ ನೀನು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್ ಯಶವಂತರಾಯಗೌಡ ಪಾಟೀಲ್.
ವಿಶೇಷವಾಗಿ ಈ ಒಂದು ಸಂದರ್ಭ ಉತ್ತರ ಕರ್ನಾಟಕದ ಕೂಗಿದ್ದಾಗ ಭಾಳ ಜನ ಹಿಗ್ಗಾಮುಗ್ಗಿಯಾಗಿ ಉಮೇಶ್ ಕತ್ತಿ ಅವ್ರ ಬಗ್ಗೆ ಅಪಸ್ವರ ಎತ್ತಿದ್ದೂ ಗೊತ್ತು.
ಅಪಸ್ವರ
ಅದ್ರ ಬಗ್ಗೆ ಕನ್ನಡ ಪರ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ್ದು ಉಂಟು. ಏನೇನೋ ಏನು ಪ್ರತಿಭಟನೆ ಮಾಡಬೇಕು ಅದನ್ನೆಲ್ಲ ಪ್ರತಿಭಟನೆ ಮಾಡಿದ್ದಾರೆ. ಆದರೆ ಉಮೇಶ್ ಕತ್ತಿ ಅವರು ಇವತ್ತು ಉತ್ತರ ಕರ್ನಾಟಕದಲ್ಲಿ ವಿದ್ಯುತ್ ಪೂರ್ಣ ತಯಾರಾಗೋದು, ಈಗೇನು ಕರ್ನಾಟಕದಲ್ಲಿ ವಿದ್ಯುತ್ ತಯಾರಾಗ್ತದೆ ಅದು ಅದರದ್ದು 80% ತಯಾರಾಗೋದು ಉತ್ತರ ಕರ್ನಾಟಕದಲ್ಲಿ. ಆ 80% ಏನು ನಮ್ಮಲ್ಲಿ ತಯಾರಾಕೈತಿ ಅದರೊಳಗಿನ 60% ಅವ್ರು ದಕ್ಷಿಣ ಕರ್ನಾಟಕದವ್ರು ಒಯ್ತಾರೆ. ಮತ್ತು ನಾವು 20%ದಾಗ ನಾವು ಜಲಮ ತೆಗಿಬೇಕು, ಅದನ್ನು ಮಾಡಬೇಡ್ರಿ ಅಂತ ಅವಂದ. ಅದ್ರ ಜೊತೆಗೆ ನಮ್ಮಲ್ಲಿ ಭೂಮಿ ಐತಿ, ನಮ್ಮಲ್ಲಿ ಎಕ್ಸ್ಟ್ರಾ ಪವರ್ ಐತಿ, ಮತ್ತು ನಮ್ಮಲ್ಲಿ ನದಿಗಳದಾವೆ, ನೀರಿನ ಕೊರತಿಲ್ಲ. ಇಂಡಸ್ಟ್ರಿ ಇಲ್ಲಿ ಚಾಲೂ ಮಾಡಿರಿ, ಇಂಡಸ್ಟ್ರಿ ಬೆಂಗಳೂರಿಗೆ ಮಾಡಬೇಡ್ರಿ. ನಮ್ಮ ಹುಡುಗರು ಬೆಂಗಳೂರಿಗೆ ಬಂದು ಅಂದ್ರೆ ಅಲ್ಲಿ ಅನ್ನ ಸಾರ ತಿಂದ ಒಂದು 6 ತಿಂಗಳು ಜಗತ್ತಾರೆ, ಅದ್ರ ಮುಂದೆ ಅವ್ರಿಗೆ ಸಮಸ್ಯೆ ಆಗ್ತದೆ. ಆಹಾರದ ಪದ್ಧತಿ ನಮ್ಗೆ ಅವ್ರಿಗೆ ಭಾಳ ಡಿಫ್ರೆನ್ಸ್ ಅದ. ಆ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ ಇರ್ಬೋದು, ಬೆಳಗಾವಿ ಇರ್ಬೋದು, ದಾವಣಗೆರೆ ಇರ್ಬೋದು, ಈ ಭಾಗದಲ್ಲಿ ಎಲ್ಲೆಲ್ಲೆಲ್ಲೋ ನಿಮಗೆ ಬೆಳೆಸೋಕೆ ಶಕ್ಯತೆ ಅಲ್ಲಿ ಬೆಳೆಸ್ರಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾವು. ಅದ್ರ ಜೊತೆಗೆ ಎಲ್ಲ ವಿಷಯದಲ್ಲಿ ನಂಜುಂಡಪ್ಪ ವರದಿ ಬಂದದ. 2002ರಲ್ಲಿ ಎಚ್ ಕೆ ಪಾಟೀಲರು ಅವರೇ ವಿಷಯವನ್ನು ಎತ್ತಿದ್ಕೊಂಡು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿರ್ತಕ್ಕಂಥ ವ್ಯತ್ಯಾಸವನ್ನು ಚರ್ಚೆಗೆ ತೊಗೋಬೇಕು ಅನ್ನುವಂಥ ಮನವಿಯನ್ನು ಮಾಡಿದಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಅವಾಗ ನಂಜುಂಡಪ್ಪ ವರದಿಯನ್ನು ಸ್ಥಾಪನೆ ಮಾಡಿದರು. ನಂಜುಂಡಪ್ಪ ವರದಿ 2002ರಲ್ಲಿ ಕೊಟ್ಟರು. ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಎರಡಕ್ಕೂ ಸರಿದೂಗಬೇಕಾದ್ರೆ 2002ರಲ್ಲಿ ಕೊಟ್ಟಂಥ ವಿಚಾರಗಳಲ್ಲಿ 64,000 ಕೋಟಿ ಹಣ ಬಿಡುಗಡೆ ಮಾಡಬೇಕು. ಅದರಲ್ಲಿ ಮಹದಾಯಿ ಬಂತು, ಆಲ್ಮಟ್ಟಿ ಬಂತು, ಇದರಲ್ಲಿರ್ತಕ್ಕಂಥ ನಮ್ಮ ಇಂಡಸ್ಟ್ರಿಯಲ್ ಬಂತು, ದನಗಳ ದವಾಖಾನೆ ಬಂದು, ಮನುಷ್ಯರ ದವಾಖಾನೆ ಬಂದು, ಶಾಲೆ ಕಾಲೇಜುಗಳು ಎಲ್ಲ ಇಲಾಖೆಗೆ ಸಂಬಂಧಪಟ್ಟಂಥ ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ಕೊಟ್ಟಿದ್ದಾರೆ. ಬಟ್ ಆ ವರದಿ ಕೊಟ್ಟರು, ಅದರ ನಂತರ ಯಾವ ಸರ್ಕಾರ ದುಡ್ಡು ಕೊಡಲಿಲ್ಲ. ಮೊದಲನೇದಾಗಿ ನಂಜುಂಡಪ್ಪ ವರದಿಯನ್ನು ಜಾರಿಗೆ ತರುವಂಥ ನಿಟ್ಟಿನಲ್ಲಿ ದುಡ್ಡು ಕೊಟ್ಟವರು ಅಂದರೆ ಬಿ ಎಸ್ ಯಡಿಯೂರಪ್ಪನವರು, ಅದರ ನಂತರ ಜಗದೀಶ್ ಶೆಟ್ಟರ್ ಅವರು ಸ್ವಲ್ಪ ಸ್ವಲ್ಪ ಆದರೂ ಕೊಟ್ಟರು. ಆದರೆ ಇವತ್ತು ಅದೇ ಒಂದು ಲೆಕ್ಕ ಒಂದು ತೊಗೊಂಡ್ರೆ ನಾವು 3 ಲಕ್ಷ ಕೋಟಿಗಿಂತಲೂ ಹೆಚ್ಚು ಇವತ್ತಿನ ದಿವಸ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕದನ್ನು ಸರಿದೂಗಬೇಕಾದ್ರೆ ಇವತ್ತು ಸಮಸ್ಯೆ ಆಗ್ತದೆ. ಇನ್ನೊಂದು ಕೊರತೆ ಏನು ಕಾಡ್ತಾ ಇದೆ, ಇವರೆಲ್ಲರಿಗೂ ತಮ್ಮ ರಾಜಕೀಯ ಭವಿಷ್ಯ. ರಾಜಕೀಯ ಭವಿಷ್ಯ ಇರಲಿ, ನಮ್ಮ ಉತ್ತರ ಕರ್ನಾಟಕ ಇದ್ರೆ ನಮ್ಮ ರಾಜಕೀಯ ಭವಿಷ್ಯ. ದಕ್ಷಿಣ ಕರ್ನಾಟಕ ಹೆಂಗೆ ಇವತ್ತು ವಿಶೇಷವಾಗಿ ನೀವು ಹಿಂದಿನ ಇತಿಹಾಸವನ್ನು ತೆಗೆದು ನೋಡ್ರಿ, ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ 5 ವರ್ಷ ಪೀರಿಯಡ್ ಕಂಪ್ಲೀಟ್ ಮಾಡೋಕ್ಕೆ ದಕ್ಷಿಣ ಕರ್ನಾಟಕದವರು ಅವಕಾಶ ಕೊಟ್ಟಿಲ್ಲ. ಇತಿಹಾಸ ತೆಗೆದು ನೋಡ್ರಿ ನೀವು, ಉತ್ತರ ಕರ್ನಾಟಕದವ್ರು ಯಾರೋ ಮುಖ್ಯಮಂತ್ರಿ ಆದರೂ ದಕ್ಷಿಣ ಕರ್ನಾಟಕದವರು ಒಂದು ಎಲ್ಲರೂ ಕೂಡ ಒಂದಾಗಿ ಇವತ್ತು ದಿವಸ ಅವನು ಪರಿಪೂರ್ಣವಾಗಿರ್ತಕ್ಕಂಥ ಅವಧಿ ಪೂರ್ಣ ಮಾಡೋಕ್ಕಾಗಿಲ್ಲ. ಒಬ್ಬೊಬ್ಬರು ಮಾಡ್ಯಾರ.
ಅದು ತಮಗೆಲ್ಲ ಗೊತ್ತೈತಿ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ವಿಷಯ ಇವತ್ತು ಉತ್ತರ ಕರ್ನಾಟಕದ ಶಾಸಕರು ಪಕ್ಷಾತೀತವಾಗಿ ಇವತ್ತು ದಿವಸ ಕೂತ್ಕೊಂಡು ಚರ್ಚೆ ಮಾಡಿ ಎಲ್ಲರೂ ಕೂಡ ಹೋಗಿ ಸರ್ಕಾರವನ್ನು ಒತ್ತಾಯ ಮಾಡಬೇಕು, ಅಧಿವೇಶನದಲ್ಲಿ ಇರಬೇಕು, ಅಧಿವೇಶನದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಬೇಕು. ಬರೀ ಹೇಳೋದಾಗಬಾರ್ದು, ಅದು ಕಾರ್ಯರೂಪಕ್ಕೆ ಬರಬೇಕು. ಮಾತು ಮಾತಾಗದೆ ಮಾತು ಕೃತಿಯಾಗಿರಲಿ. ಆ ನಿಟ್ಟಿನಲ್ಲಿ ಹೇಳುವಂಥ ಕೆಲಸ ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಕೂಡಿ ಒಂದು 100 ಜನ ಅದಾರ ಶಾಸಕರು, ಪಕ್ಷಾತೀತವಾಗಿ ನಮ್ಮ ಕ್ಷೇತ್ರ, ನಮ್ಮ ಭಾಗ, ನಮ್ಮ ಊರು, ನಮ್ಮ ಸಮಾಜ, ಈ ಭಾಗ ಬೆಳಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡಕತ್ತೀವಿ. ಯಾರ ವಿರುದ್ಧ ಮಾಡ್ಕೊಂಡ ಮಾಡ್ಬೇಕನ್ನೋಂಥ ಉದ್ದೇಶ ಇಲ್ಲ. ಅದಕ್ಕೆ ವ್ಯತ್ಯಾಸ ದಕ್ಷಿಣಕ್ಕೆ ಉತ್ತರಕ್ಕೆ ವ್ಯತ್ಯಾಸದ ಬೇಕಾದ್ರೆ ನಂಜುಂಡಪ್ಪ ವರದಿ ಮಾಹಿತಿ ಅಂತ ತಮಗೆ ಕೊಟ್ಟು ಕಳಿಸ್ತೀನಿ. ಅದನ್ನು ತಾವು ತಮ್ಮ ನ್ಯೂಸ್ ಚಾನಲ್ ಮುಖಾಂತರ ಉಲ್ಲೇಖ ಮಾಡಿರಿ, ಜನರಿಗೆಲ್ಲ ಗೊತ್ತಾಗಲಿ. ಮತ್ತು ಯಶವಂತ
ಶಿವಾನಂದ್ ಜಮಾದಾರ್ ಸಾಹೇಬರು, ಶಿವಾನಂದ್ ಜಮಾದಾರ್ ಅವರು ಅದನ್ನು ಬರೆದಿದ್ದರು.
ಹೌದು, ಜಮಾದಾರ್ ಅವ್ರಿಗೂ ಗೊತ್ತೈತಿ.
ಹಾಂ, ಜಾಮದಾರ್ ಅವರು
ಜಾಮದಾರ್ ಅವರು ಅಧಿಕಾರಿಯಾಗಿ ಈ ಭಾಗದಲ್ಲಿ ಏನಾಗಬೇಕು ಏನಾಗಬಾರ್ದು ಅನ್ನೋದ್ರ ಬಗ್ಗೆ ಸಾಕಷ್ಟು ತಿಳುವಳಿಕೆ ಐತಿ. ಯಶವಂತ ಗೌಡರು ಹೇಳಿದ್ರಲ್ಲಿ ತಪ್ಪಿಲ್ಲ, ನಾನು ಅವ್ರ ಮಾತಿಗೆ ಬೆಂಬಲವನ್ನು ಕೊಡ್ತೀನಿ. ಜೊತೆಗೆ ನಿನ್ನೆ ಲಕ್ಷ್ಮಣ ಸವದಿ ಅವರು ಹೇಳಿದ್ದಾರೆ, ಅವ್ರ ಮಾತಿಗೆ ಬೆಂಬಲವನ್ನು ಕೊಡ್ತೀನಿ. ಉತ್ತರ ಕರ್ನಾಟಕ ಅಂದರೆ ನಾವು ಭಾಗ ಮಾಡಿರ್ತನಾಗತ್ತಿಲ್ಲ. ದೊಡ್ಡ ಮಗ್ಗ ಚಲೋ ಅಂಗಿ ಚಡ್ಡಿ ತರೋದು, ಮತ್ತು ಸಣ್ಣ ಮಗ್ಗ ಅದಕ್ಕೊಂದು ಬೇರೆ ಟೈಪ್ ತಂದ್ರಂದ್ರೆ ಇಬ್ಬರು ಅಣ್ಣ ತಮ್ಮರಲ್ಲಿ ನ್ಯಾಯ ಹತ್ತೈತಿ, ತಾರತಮ್ಯ ಆಗಬಾರ್ದು.
ತಾರತಮ್ಯ.
ದೊಡ್ಡ ಮಗ್ಗ ಯಾವರಿಗೆ ಕೊಡ್ತೀರಿ, ಸಣ್ಣ ಮಗ್ಗ ಅರಿವಿ. ದೊಡ್ಡ ಮಗನ್ನ ಸಣ್ಣ ಮಗನ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡಬೇಡ್ರಿ. ಇಬ್ಬರು ನೀವು ಹೆತ್ತ ಮಕ್ಕಳದವು, ನಾವು ಒಂದೇ ಇರ್ತೀವಿ, ಎರಡಾಗೋ ಪ್ರಶ್ನೆನೂ ಇಲ್ಲ, ಎರಡಾಗೋ ಭಾವನೆಯೂ ಇಲ್ಲ. ಅದು ಇದೇ ಪದ್ಧತಿ ಮುಂದುವರೆದ್ರೆ ಜನ ಕಿತ್ತಿದ್ದಾಗ ಅವಾಗ ಯಾರು ಈಗ ನಾವೇನು ಮಾಡೋಕ್ಕಾಕತ್ತಿ, ಯಶವಂತರಾಯರು ಏನು ಮಾಡೋಕ್ಕಾಕ್ತಾರೆ, ಲಕ್ಷ್ಮಣ ಸವದಿಯವ್ರು ಏನು ಮಾಡೋಕೆ, ಅಥವಾ ಈ ಭಾಗದ ಒಂದು 100 ಜನ ಶಾಸಕರು ಏನು ಮಾಡೋಕ್ಕಾಕತ್ತಿ? ಏನೂ ಮಾಡೋಕ್ಕಾಗಿಲ್ಲ. ಜನ ಇದನ್ನು ಕ್ರಾಂತಿಯಾಗಿ ಪರಿವರ್ತನೆ ಮಾಡೋಕ್ಕಿಂತ ಮುಂಚೆನೇ ಸರ್ಕಾರ ಎಚ್ಚೆತ್ತು ಏನು ಮಾಡಬೇಕು ಅನ್ನುವಂಥ ವಿಶೇಷತೆಯನ್ನು, ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಉತ್ತರ ಕರ್ನಾಟಕ ಕೊಟ್ಟರೆ ಭಾಳ ಒಳ್ಳೆಯದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಕೊನೆ ಪ್ರಶ್ನೆ. ನೀವು ಪಕ್ಷಾತೀತವಾಗಿ ಈಗ ಎಷ್ಟು ಶಾಸಕರಿದ್ದಾರೆ, ಎಲ್ಲ ಪಕ್ಷದಲ್ಲಿದ್ದವರು ನಿಮ್ಮ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಾರ.
ಹೌದು.
ಈಗ ಬರುವ 2024ರಲ್ಲಿ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಕೊಟ್ಟರೆ ನಾವು ಯಾವುದೇ ಆಸೆ ಆಮಿಷ ಇಲ್ಲದೇ ನೇರವಾಗಿ ಮತ್ತೆ ಪಾರ್ಲಿಮೆಂಟ್ಗೆ ಕಳಿಸ್ತಾನಂತಾರೆ.
ಹ್ಞೂ ಹ್ಞೂ
ಯುವಕರಿದಾರ, ಸ್ಟ್ರಾಂಗ್ ಅದಾರ, ಮಾತಾಡ್ತಾರೆ ಗಟ್ಟಿ ದನಿಯಲ್ಲಿ.
ಹಾಂ
ಪಾರ್ಲಿಮೆಂಟ್ದಲ್ಲಿ ಒಂದು ಸಾರಿ ವೈರಲ್ ಆಗಿದ್ದ ಭಾಷಣ ನಾ ಮರುಪ್ರಸಾರ ಮಾಡೇನಿ ಸರ್ ಅದನ್ನು.
ಹಾಂ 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 ಹಾಂ
ಈಗ ಇದು ಮತ್ತು ಮರುಪ್ರಸಾರ ಮಾಡುವಂಥ ಪರಿಸ್ಥಿತಿ ಈಗ ಮತ್ತು ಈಗ 2024ರಲ್ಲಿ ರಮೇಶ್ ಕತ್ತಿ ಲೋಕಸಭೆ ಪ್ರವೇಶ ಮಾಡಬೇಕು.
ಹಾಂ.
ಪಕ್ಷಾತೀತವಾಗಿ ಶಾಸಕರನ್ನ ಹೇಳ್ತಾ ಇದ್ದಾರೆ, ನಮಗೆ ಗುಪ್ತ ಗುಪ್ತ ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೇನು ಒಂದು ಕೊನೆ ಸಂದೇಶ ಹೇಳ್ಬಿಡಿ.
ರಾಜಕಾರಣ ಒಂದು ಪ್ರಜಾತಂತ್ರದ ಒಂದು ವ್ಯವಸ್ಥೆ. ರಾಜಕಾರಣದಲ್ಲಿ ರಾಜಕೀಯ ಪಕ್ಷಗಳಂತ ನಾವು ಸ್ಥಾಪನೆಯನ್ನು ಮಾಡ್ತೀವಿ. ಆ ರಾಜಕೀಯ ಪಕ್ಷಗಳಿಗೆ ಅದರದೇ ಆಗಿರ್ತಕ್ಕಂಥ ತತ್ವ ಸಿದ್ಧಾಂತ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಆ ವ್ಯಕ್ತಿಗಳಿಗೆ ಆ ಒಂದು ಪಕ್ಷದ ತತ್ವ ಸಿದ್ಧಾಂತ ಬೇರೆ, ಈ ಪಕ್ಷದ ಒಂದು ತತ್ವ ಸಿದ್ಧಾಂತ ಬೇರೆ. ಆ ಒಂದು ನಿಟ್ಟಿನಲ್ಲಿ ಯಾರೋ ಇವತ್ತು ರಾಜಕೀಯ ಕಾಂಗ್ರೆಸ್ ಪಕ್ಷದವ್ರು ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಆ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಪ್ಕೊಂಡು ಆ ಪಕ್ಷ ಸೇರ್ಪಡೆಯಾಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ತಾವೇನು ಹೇಳಿದ್ರಿ, ಗುಪ್ತ ಗುಪ್ತವಾಗಿ ಮಾಹಿತಿ ಬಂದದ, ನಾವೆಲ್ಲರೂ ರಮೇಶ್ ಕತ್ತಿ ಆದ್ರೆ ಭಾಳ ಚಲೋ ಆಗ್ತೈತೆ ಅನ್ನೋ ಮಾತನ್ನು ಹೇಳಿದಾರೆ ಅಂತೇಳಿ ಅವ್ರ ದೊಡ್ಡ ಮನಸ್ಸದು.
ಒಂದು ಆತ್ಮೀಯತೆ, ನಿಮ್ಮ ಪ್ರೇಮ,
ಅದ ನಮ್ಮ ಪ್ರೀತಿ ಅಥವಾ ಪ್ರೇಮ ಅಥವಾ ಅಭಿಮಾನ ಅಥವಾ ಮನೆತನದ ಒಂದು ಇತಿಹಾಸ ಎಲ್ಲವನ್ನು ತಿಳ್ಕೊಂಡು ಅವ್ರು ಹೇಳಿರ್ಬೇಕು. ಅದಕ್ಕೆ ಅವರದೊಂದು ಅವ್ರ ದೊಡ್ಡ ಗುಣ, ಅದಕ್ಕೆ ನಾನು ಅವರಿಗೆ ವಂದನೆಗಳನ್ನ ಹೇಳ್ತೀನಿ. ಆದರೆ ಪಕ್ಷ ಇಟ್ಕೊಂಡು ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಅವರು ಒಬ್ಬ ಪಕ್ಷದ ಕಟ್ಟ ಕಾರ್ಯಕರ್ತರಾಗಿ ಅವರು ಕೆಲಸ ಮಾಡ್ತಾರೆ, ನನ್ನ ಪಕ್ಷದ ಕಟ್ಟ ಕಾರ್ಯಕರ್ತರಾಗಿ ನಾನು ಕೆಲಸ ಮಾಡ್ತಾರೆ. ಇಲ್ಲ ಇಂಥದ್ದು ಏನಾರ ನಾವು ಮಾಡಿದ್ವಿ ಅಂದ್ರೆ ಇವತ್ತು ಈ ಮಾತುಗಳು ಎಲ್ಲೇ ಇದ್ದರೂ ಅವರು ನನ್ನ ಮ್ಯಾಗಿನ ಪ್ರೀತಿಯಾಗಿ ಅಂದಿರ್ಬೋದು. ಆದರೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅವ್ರ ಪಕ್ಷದ ಧ್ವಜ ಅವ್ರ ಜೊತೆ ಇರ್ತದೆ, ನಮ್ಮ ಪಕ್ಷದ ಧ್ವಜ ನಮ್ಮ ಜೊತೆ ಇರ್ತದೆ. ನಮ್ಮ ತತ್ವ ಸಿದ್ಧಾಂತವನ್ನು ನಾವು ಹೇಳ್ತೀವಿ, ಅವ್ರ ತತ್ವ ಸಿದ್ಧಾಂತವನ್ನು ಅವ್ರು ಹೇಳ್ತಾರೆ. ಜಯವನ್ನು ಜನ ನಿರ್ಧರಿಸ್ತಾರೆ. ಆ ನಿಟ್ಟಿನಲ್ಲಿ ಬರುವಂಥ ಒಂದು ಚುನಾವಣೆಯಲ್ಲಿ ಪಕ್ಷ ಎಲ್ಲಿಂದ ನಂಗೆ ಸೂಚನೆ ಮಾಡ್ತದೆ ಅಲ್ಲಿಗೆ ನಾನು ಸ್ಪರ್ಧೆ ಮಾಡ್ತೀನಿ. ಅಲ್ಲಿಗೆ ಜನ ನನಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಡ್ತಾರೆ. ಮತ್ತು ಇನ್ನು ಮಾತಿನ ಬಗ್ಗೆ ಹೇಳಿದ್ರಿ ನೀವು, ಭಾಳ ಸಲ ಮಾತಾಡಿದಿರ್ತೀರಿ. ಮತ್ತು ನನ್ನ ಕ್ಷೇತ್ರದ, ನನ್ನ ಭಾಗದ, ನನ್ನ ಹಳ್ಳಿಗಳ, ನನ್ನ ರೈತರ, ನನ್ನ ಯೋಧರ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಮತ್ತು ಅದನ್ನು ಪಾರ್ಲಿಮೆಂಟ್ ಮಾತಾಡೋದನ್ನು ಹಾದಿ ಮ್ಯಾಗ ಹೋಗಿ ಮಾತಾಡೋಕ್ಕೆ ಬರೋಂಗಿಲ್ಲ. ಯಾವಾಗ ಯಾವಾಗ ಅವಕಾಶ ಸಿಕ್ಕದ ಅವಾಗ ಅವಾಗ ನಾನು ನನ್ನ ಕ್ಷೇತ್ರದ, ನನ್ನ ಭಾಗದ, ನನ್ನ ಸಮಸ್ಯೆಗಳನ್ನು ಎತ್ತು ಹೇಳುವಲ್ಲಿ ನಾನು ಹೇಳಿದ್ದೇನೆ. ಅಥವಾ ಕೆಲವಷ್ಟು ಆಗ್ಯಾವ, ಕೆಲವಷ್ಟು ಆಗಿಲ್ಲ, ಇನ್ನೂ ಕೆಲವಷ್ಟು ಆಗಬೇಕು, ಭಾಳ ದಿನಗಳಿಂದ ಪ್ರಯತ್ನ ಮಾಡಾಕತ್ತಾರ. ಆ ಒಂದು ನಿಟ್ಟಿನಲ್ಲಿ ನನ್ನ ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಆಗುತ್ತಾ ನಮ್ಮ ಕ್ಷೇತ್ರ ಬೆಳಿಬೇಕು, ಇವತ್ತು ಔದ್ಯೋಗಿಕವಾಗಿ ಬೆಳಿಬೇಕು, ನೀರಾವರಿ ಕ್ಷೇತ್ರದಿಂದ ಬೆಳಿಬೇಕು, ರೈತರಿಗೆ ಸುಖ ಆಗಬೇಕು, ಯೋಧರಿಗೆ ಸುಖ ಆಗಬೇಕು, ದೀನ ದಲಿತರಿಗೆ ಎಲ್ಲ ಸೌಲಭ್ಯಗಳು ಅವ್ರ ಮನೆ ಬಾಗಿಲಿಗೆ ತಲುಪಬೇಕು, ವ್ಯವಹಾರಸ್ಥರಿಗೆ, ವ್ಯಾಪಾರಸ್ಥರಿಗೆ ಅವರಿಗೂ ಸಹಿತ ಸಮಸ್ಯೆಗಳು ಸಾಕಷ್ಟು ಅದಾವೆ. ಆ ಸಮಸ್ಯೆಗಳನ್ನು ಸಹಿತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮುಂದೆ ತಂದು ಅದನ್ನು ಪರಿಹಾರ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡ್ತೀನಿ. ಮತ್ತು ಯಾವಾಗ ಯಾವಾಗ ನನಗೆ ಅವಕಾಶ ಸಿಗ್ತದೆ ಅವಾಗ ಅವಾಗ ಇವತ್ತು ದಿವಸ ನನ್ನ ಕ್ಷೇತ್ರದ ಸಲುವಾಗಿ, ನನ್ನ ಜನರ ಸಲುವಾಗಿ, ಉತ್ತರ ಕರ್ನಾಟಕ ಸಲುವಾಗಿ ನಾನು ಧ್ವನಿಯನ್ನು ನಮ್ಮ ಅಣ್ಣ ಎತ್ತಿದಾನೆ, ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ನಾನು ನನ್ನ ಮಗ ಇಬ್ಬರು ಕೂಡಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ.
ಹಾಗಾದರೆ 2024 ಅಖಾಡಕ್ಕೆ ಇಳಿದು ಖಚಿತ ಅಲ್ರಿ?
ಪಕ್ಷದ ವರಿಷ್ಠರ ಮ್ಯಾಗ ಅದು ಅವಲಂಬನೆ ಐತಿ. ಪಕ್ಷದ ವರಿಷ್ಠರು ಸೂಚನೆ ಮಾಡಿದ್ರೆ ನಾನು ಇಳಿತೀನಿ, ಪಕ್ಷದ ವರಿಷ್ಠರು ಸೂಚನೆ ಮಾಡೋದು ಹೋದರೆ ಅದ್ರ ಗೋಜಿಗೆ ಹೋಗೋದಿಲ್ಲ.
ಅಪಾರ ಯುವಕರ ಪಡೆ ಸರ್ ನಿಮ್ಮ ಹತ್ರ.
ಯುವಕರ ಪಡೆ ಇದ್ರೂ ಅಲ್ಲಿ ನಮಗಿಂತ ಹೆಚ್ಚು ಇವತ್ತು ವಿಶೇಷವಾಗಿ ನಮಗಿಂತ ಹೆಚ್ಚು ರಾಜಕಾರಣದ ಅನುಭವ ಇದ್ದವರು, ಯಾರಿಗೆ ನಿಲ್ಲಿಸಬೇಕು, ಯಾರು ನಿಲ್ಲಿಸಬಾರ್ದು, ಯಾರಿಗೆ ಎಲ್ಲಿ ಕೊಡಬೇಕು, ಯಾರಿಗೆ ಎಲ್ಲಿ ಕೊಡಬಾರ್ದು ಅನ್ನೋದು ಅದರ ಚಿಂತನೆ ಅಲ್ಲ, ಅದರ ಚಿಂತನೆ ಮಾಡಿ ನಿರ್ಣಯ ತೊಗೊಳ್ತಾರೆ ಅವರು.
ಸರ್ವೆ ಆಧಾರ.
ಆ ನಿರ್ಣಯಕ್ಕೆ ಬದ್ಧರಾಗಿರ್ಬೇಕಾಗ್ತದೆ. ಮತ್ತು ಇಷ್ಟೆಲ್ಲ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಮತ್ತು ನಮ್ಮ ಮನಸ್ಸಿಗೆ ತಿಳಿದನ್ನು ನಾವು ಮಾಡೋಕ್ಕೆ ಚಾಲೂ ಮಾಡಿದ್ವಿ ಅಂದರೆ ಆ ಪಕ್ಷದ ಒಂದು ಏನು ಒಂದು ತತ್ವ ಸಿದ್ಧಾಂತಕ್ಕೆ ಧಕ್ಕೆ ಬರ್ತದೆ. ಆ ನಿಟ್ಟಿನಲ್ಲಿ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಧಕ್ಕೆ ತರದನ ವರಿಷ್ಠರು ಏನು ಹೇಳ್ತಾರೋ ಅದನ್ನು ತಲೆಬಾಗಿ ಸ್ವೀಕಾರ ಮಾಡಿ ಪಕ್ಷಕ್ಕಾಗಿ ಕೆಲಸ ಮಾಡ್ತಾರೆ.
ಕೇಳಿದಿರಿ ವೀಕ್ಷಕರೇ, ರಮೇಶ್ ಕತ್ತಿಯವರು ಎಷ್ಟೊಂದು ಸಮರ್ಪಕವಾಗಿ ವಿವರವಾಗಿ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಸಹಕಾರಿ ರಂಗದಲ್ಲಿ ಈ ಕುಟುಂಬ, ಇದರದ ಇತಿಹಾಸ, ಸಾಮ್ರಾಜ್ಯ ಎಲ್ಲವನ್ನೂ ಸವಿಸ್ತಾರವಾಗಿ ಹೇಳಿದ್ದಾರೆ. 2024ರಲ್ಲಿ ವರಿಷ್ಠರು ಆದೇಶ ಕೊಟ್ಟರೆ ಅಖಾಡಕ್ಕೆ ಇಳಿಯಾಕೆ ತಯಾರದೀನಿ. ಯುವಕರ ಅಪಾರ ಪಡೆ ಸಹಿತ ಥೈ ಥೈ ಅಂತ ಕುನ್ಯಾಕತೈತಿ. ಯಾಕಂದರೆ ಸಹೋದರ ಉಮೇಶ್ ಕತ್ತಿಯವರು ಈ ನಮ್ಮ ಚಾನಲ್ ಮೇಲೆ ತುಂಬ ಆತ್ಮೀಯತೆಯಿಂದ ಬಹಳಷ್ಟು ಪ್ರೀತಿ ಮಾಡ್ತಿದ್ರು. ಈ ಚಾನಲ್ 3 ವರ್ಷದಿಂದ 4ನೇ ವರ್ಷಕ್ಕೆ ಕಾಲಿಟ್ಟಿದೆ. 2ನೇ ವರ್ಷದಲ್ಲಿ ಪಾದಾರ್ಪಣೆಯಾದಾಗ ಇದೇ ಉಮೇಶ್ ಕತ್ತಿ ಸಾಹೇಬರು ಶುಭಾಶಯ ಕೋರಿದರು. ಇವತ್ತು ಅವರ ಸಹೋದರ ಶುಭಾಶಯ ಕೋರುವಂಥ ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ಆದರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಉಮೇಶ್ ಕತ್ತಿಯವ್ರದ್ದು ಸಹೋದರ ಇದ್ದಾರೆ, ಸಹೋದರ ಸಾಮಾಜಿಕ ಚಟುವಟಿಕೆಯಿಂದ ಬಂದಿದ್ದಾರೆ. ಈಗ ಸಹೋದರ ರಮೇಶ್ ಕತ್ತಿಯವರೇ, ಇದು 4ನೇ ವರ್ಷದಲ್ಲಿ ಪಾದಾರ್ಪಣೆ, ಒಂದು ಶುಭ ಕೋರಿ ನಮ್ಮ ಚಾನಲ್ಗೆ.
ಇವತ್ತು ವಿಶೇಷವಾಗಿ ನಿಮ್ಮ ಚಾನಲ್ ಅಂದರೆ ಜವಾರಿ ಚಾನಲ್, ಹೀಗಾಗಿ ಭಾಳ ಜನ ಅದಕ್ಕೆ ಸ್ಪಂದನೆ ಮಾಡ್ತಾಯಿದ್ದಾರೆ. ಮತ್ತು ತಾವು ಕೇಳುವಂಥ ಪ್ರಶ್ನೆಯೂ ಜಟಿಲವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತೀರಿ. ಯಾರ ಮುಜುಗರಕ್ಕೆ ಒಳಗಾಗದೇ ತಮಗೆ ತಿಳಿದಂಥ ವಿಚಾರ ಆಚಾರಗಳಿಂದ ಆ ಪ್ರಶ್ನೆಯನ್ನು ತಾವು ತೇಲಿಬಿಡ್ತೀರಿ. ಅದಕ್ಕೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಕೊಡೋ ಕೆಲಸ ನಮ್ಮದು ಮತ್ತು ಇನ್ನೊಬ್ರದ್ದು ಮತ್ತೊಬ್ಬರದ್ದು ಆಗಿರ್ತದೆ. ಆ ನಿಟ್ಟಿನಲ್ಲಿ ಈ ನಮ್ಮ ಈ ಚಾನಲ್ ನಂಬರ್ 1 ಚಾನಲ್ ಏನು ನಮ್ಮ ಉತ್ತರ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಿ. ಆ ನಿಟ್ಟಿನಲ್ಲಿ ಇವಾಗಲೇ 3 ವರ್ಷ ಲಕ್ಷಾಂತರ ಎಷ್ಟೋ ಲಕ್ಷ ಜನ ಅಭಿಮಾನಿಗಳನ್ನ ಗಳಿಸಿದ್ರಿ. ಮತ್ತು ಈ ಚಾನಲ್ ಇವತ್ತು ವ್ಯಾಪಾರೀಕರಣ ಮಾಡ್ದೇ ಸಮಾಜ ಮತ್ತು ಸರ್ಕಾರದ ನಡುವೆ ಒಂದು ಕೊಂಡಿಯಾಗಿ ಇವತ್ತು ದಿವಸ ಕೆಲಸ ಮಾಡೋದ್ರ ಜೊತೆಗೆ ಉತ್ತರ ಕರ್ನಾಟಕದ ಜೊತೆಗೆ ಅಖಂಡ ಕರ್ನಾಟಕವಾಗಿ ಉಳಿಬೇಕು, ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನುವಂಥ ವಿಚಾರ ತಾವು ಮೊದಲಿಂದ ಪ್ರಸ್ತಾಪ ಮಾಡಿದಿರಿ, ಈಗೂ ಮಾಡ್ತಾ ಬಂದಿದ್ದೀರಿ. 4ನೇ ವರ್ಷದಲ್ಲಿ ಇವತ್ತು ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಚಾನಲು ನಂಬರ್ 1 ಚಾನಲು ಇನ್ನೂ ತಮ್ಮ ಮುಂದಾಳತ್ವದಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ಬೆಳೀಲಿ. ಈ ಲಕ್ಷಾಂತರ ಜನ ಅದಕ್ಕೆ ಬೆಂಗಾವಲಾಗಿ ನಿಂತಾರೆ. ಬರುವಂಥ ದಿನಮಾನದಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನು ತಮ್ಮ ಚಾನಲ್ ಹೊಂದಲಿ, ಶುಭ ಆಗಲಿ. ಮತ್ತು ಇಂಥ ಚಾನಲ್ಗಳು ಸಾಕಷ್ಟು ಬರೋದ್ರ ಮುಖಾಂತರ ಈ ಒಂದು ಸಮಾಜ ಮತ್ತು ಸರ್ಕಾರದ ಇರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಸರ್ಕಾರದ ಕಿವಿ ಹಿಂಡುವಂಥ ಕೆಲಸವನ್ನು ತಾವು ಮಾಡ್ರಿ ಅನ್ನುವಂಥ ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ನಮಸ್ಕಾರ, ಧನ್ಯವಾದಗಳು ರಮೇಶ್ ಕತ್ತಿಯವರೇ, ನಿಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
ತುಂಬ ಧನ್ಯವಾದ.